ಈಗ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ NDA ಮೈತ್ರಿಕೂಟ ಅಧಿಕಾರವನ್ನು ದೆಹಲಿಯಲ್ಲಿ ಸ್ಥಾಪಿಸಿದೆ. ಮತದಾರರಿಗೆ ನನ್ನ ಧನ್ಯವಾದಗಳನ್ನ ಸೂಚಿಸ್ತಾ ಇದ್ದೇನೆ. ನಮ್ಮ ವಿಶ್ವಕರ್ಮ ಸಮಾಜ ಇಡೀ ಭಾರತದಾದ್ಯಂತ 12 ಕೋಟಿಯಷ್ಟು ಜನಸಂಖ್ಯೆ ಇದೆ ಅಂತೇಳಿ ನಮ್ಮ ವಿಚಾರ ನಮಗೆ ಮುಟ್ಟಿದೆ. ಫಲಿತಾಂಶ NDA ಮೈತ್ರಿಕೂಟ ತೆಗೆದುಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ ನಮ್ಮ ವಿಶ್ವಕರ್ಮ ಸಮಾಜ. ಇಡೀ ಭಾರತೀಯ ವಿಶ್ವಕರ್ಮರಿಗೆ ನಾನಿವತ್ತು ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಲೋಕಸಭಾ ಚುನಾವಣೆಯಲ್ಲಿ NDA ಮೈತ್ರಿಕೂಟಕ್ಕೆ ಬೆಂಬಲ ಸೂಚಿಸಿದ ನಂತರ ಅಧಿಕಾರಕ್ಕೆ NDA ಮೈತ್ರಿಕೂಟ ಅಧಿಕಾರಕ್ಕೆ ಬಂದ ನಂತರ ನಮ್ಮ ಸಮಾಜಕ್ಕೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಸಬಲೀಕರಣಗೊಳ್ಳೋದಕ್ಕೆ ಸರ್ಕಾರದ ಗಮನಕ್ಕೆ ಇದನ್ನ ತರಬೇಕು ಅಂತೇಳಿ ನಾವು ಈ ದಿನ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇವೆ. ಇರ್ಬೋದು, ಅಥವಾ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಅಥವಾ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ, ಈ ಎಲ್ಲ ಚುನಾವಣೆಗಳಲ್ಲಿ ನಮ್ಮ ವಿಶ್ವಕರ್ಮರನ್ನ ಅತಿ ಹೆಚ್ಚು ಅವಕಾಶವನ್ನ ನೀಡುವ ಮುಖಾಂತರ ರಾಜಕೀಯ ಸ್ಥಾನಮಾನಗಳನ್ನ ಕೊಡಬೇಕು ಅಂತೇಳಿ ನಾನು ಈ ದಿನ ಯೋಜನೆಯನ್ನ ರೂಪಿಸುವ ಮುಖಾಂತರ ನಮ್ಮ ಸಮಾಜದ ಸರ್ವತೋಮುಖ ಏಳಿಗೆಯನ್ನ ಮಾಡಲಿಕ್ಕೆ NDA ಮೈತ್ರಿಕೂಟ ಅಥವಾ ಕೇಂದ್ರ ಸರ್ಕಾರ ಮುಂದಿನ ದಿನಗಳಲ್ಲಿ ದಿಟ್ಟ ಹೆಜ್ಜೆಯನ್ನ ಇಡಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ವಿಶ್ವಕರ್ಮ ಮಹಾಸಂಘದ ವತಿಯಿಂದ ಶ್ರೀಯುತ ರಾಜ್ಯಾಧ್ಯಕ್ಷರಾದಂಥ BY ವಿಜಯೇಂದ್ರರವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪಕ್ಷದ ನಿತೀಶ್ ಕುಮಾರ್ ಅವರಾಗಿರ್ಬೋದು, ಅಥವಾ TDP ಪಕ್ಷದ ಚಂದ್ರಬಾಬು ನಾಯ್ಡು ಅವರಿರ್ಬೋದು, ಅಥವಾ JDS ಪಕ್ಷದ ಕುಮಾರಸ್ವಾಮಿ ಅವರಿರ್ಬೋದು, ಮತ್ತೆ ಚಿರಾಗ್ ಪಾಸ್ವಾನ್ ನಮ್ಮ ಬಿಹಾರದ ಸಂಸದರು, ಮತ್ತು ಪವನ್ ಕಲ್ಯಾಣ್ ರವರು ಜನಸೇನಾ ಪಕ್ಷದ ಮುಖ್ಯಸ್ಥರು ಈ ಮೈತ್ರಿಕೂಟಕ್ಕೆ ಬೆಂಬಲವನ್ನು ಸೂಚಿಸಿದರೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತಾರೆ. ಸದಸ್ಯರು ಮತ್ತು ನಿಗಮದ ನಾಮನಿರ್ದೇಶಿತ ಸದಸ್ಯರು ಕೂಡ ಈಗ ಮಾತನಾಡಲಿದ್ದಾರೆ.
ನರೇಂದ್ರ ಮೋದಿಜಿ ಅವರಿಗೆ ಅಖಿಲ ಭಾರತ ವಿಶ್ವಕರ್ಮ ಮಹಾಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಮನವಿಯನ್ನ ನಾವು ಕೊಡ್ತಾ ಇದ್ದೀವಿ. ವಿಶ್ವಕರ್ಮ ಸಮ್ಮಾನ್ ಯೋಜನೆಯನ್ನ ಇಡೀ ದೇಶಕ್ಕೆ ಅರ್ಪಿಸಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತೇವೆ. ಹಾಗೂ 10ರಿಂದ 12 ಕೋಟಿ ಜನಸಂಖ್ಯೆ ಇದೆ, ಮತ್ತೆ ಶಿಲ್ಪಿಗಳಿದ್ದಾರೆ. ಅದರಲ್ಲಿ ತೀರಾ ಬಡವರು ಅಂದ್ರೆ ಕಬ್ಬಣಿ ಕೆಲಸದವರು, ಕಮ್ಮಾರರು. ಕಮ್ಮಾರರಿಗೆ ಸರ್ಕಾರದ ಸೌಲಭ್ಯಗಳು ಸಿಗ್ತಾ ಇಲ್ಲ. 43 ಪಂಗಡಗಳಿಗೆ 4% ಮೀಸಲಾತಿಯನ್ನ ನಮಗೆ ಒದಗಿಸ್ಕೊಡ್ಬೇಕು. ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ವಿದ್ಯಾವಂತ ಹೆಣ್ಣು ಮಕ್ಕಳಿಗೆ ಸರ್ಕಾರದ ಸೌಲಭ್ಯಗಳಿಲ್ಲ, ಬಡತನದಿಂದ ಬೆಂಗಾಲಾಗಿ ಹೋಗ್ತಾ ಇದ್ದಾರೆ. ಯಡಿಯೂರಪ್ಪಾಜಿಯವರು ಮಾಡಿಕೊಟ್ಟ ಒಂದು ದಾರಿ ಇವತ್ತು ನಮಗೆ ಒಂದು ಮುಂದುವರಿಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಯಡಿಯೂರಪ್ಪಾಜಿಯವರ ಪುತ್ರ ಸಮಾಜ ಸೇವೆ ಅಲ್ಲ, ಸಮುದಾಯಗಳ ಒಂದು ಸಮಾಜ ಸೇವೆಯನ್ನ ಮಾಡ್ಕೊಂಡ್ ಬಂದಿದ್ದೀವಿ. ದಯಮಾಡಿ ಇನ್ನು ಮುಂದೆ ಸಮಾಜದವರಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಡೋದಕ್ಕೂ ಸರ್ಕಾರವನ್ನ ಮನವಿ ಮಾಡ್ಕೊತಿದ್ದೀವಿ. ಅಭಿವೃದ್ಧಿ ನಿಗಮವನ್ನ ಮಾಡಬೇಕಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ಮನವಿ ಮಾಡ್ಕೊತಾ ಇದ್ದೀವಿ. ಹೆಣ್ಣು ಮಕ್ಕಳಿಗೆ ಕೇಂದ್ರ ಸರ್ಕಾರದಿಂದ ವಿದ್ಯಾರ್ಥಿ ವೇತನ ನೀಡಬೇಕು. ಕುಲಕಸುಬು ಮತ್ತೆ ಆ ಸರ್ಕಾರದ ಸೌಲಭ್ಯಗಳನ್ನ ಆಯಾ ಒಂದು ಇಲಾಖೆಗೆ ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರನೇ ನಾವು ಮಾಡಬೇಕು. ರಾಜ್ಯ ಸರ್ಕಾರದಿಂದ ನಮ್ಗೆ ಹೆಚ್ಚಿನ ಅನುಕೂಲ ಬರ್ತಾ ಇಲ್ಲ. ಕೇಂದ್ರ ಸರ್ಕಾರದಿಂದ ಆದ್ರೆ ನಮ್ಮ ಹೆಣ್ಣು ಮಕ್ಕಳೇ ಆಗ್ಲಿ, ಕುಲಕಸುಬು ಮಾಡುವಂತ ಎಲ್ಲ ಪುರುಷರೇ ಆಗ್ಲಿ, ಕುಟುಂಬಸ್ಥರೇ ಆಗ್ಲಿ ಚೆನ್ನಾಗಿ ಜೀವನ ನಡೆಸ್ಬೋದು ಅಂತೇಳಿ ನಾವು ಅವರಲ್ಲಿ ಮನವಿ ಮಾಡ್ಕೊತೇವೆ. ನಮ್ಮ ಸಮಾಜಕ್ಕೆ ವಿದ್ಯಾಭ್ಯಾಸದಲ್ಲಿ 4% ಮೀಸಲಾತಿಯನ್ನು ತಾವು ಕೇಂದ್ರ ಸರ್ಕಾರದಲ್ಲಿ NDA ಮೈತ್ರಿಕೂಟ ನಮ್ಮ ಸಮಾಜದ ಪರವಾಗಿ ಅಖಿಲ ಭಾರತ ವಿಶ್ವಕರ್ಮ ಸಂಘದ ಪರವಾಗಿ
ನಾನು ಡಾಕ್ಟರ್ ಜಯಂತ್ ಕೆಎಂ, ರಾಷ್ಟ್ರೀಯ ಅಧ್ಯಕ್ಷ, ಅಖಿಲ ಭಾರತ ವಿಶ್ವಕರ್ಮ ಮಹಾಸಂಘ. ನಾವು ಈ ಹಿಂದೆ NDA ಅಥವಾ BJP ಪಕ್ಷಕ್ಕೆ ಲೋಕಸಭಾ ಚುನಾವಣೆ 2024ರಲ್ಲಿ ನಮ್ಮ ಅಖಿಲ ಭಾರತ ವಿಶ್ವಕರ್ಮ ಮಹಾಸಂಘದ ವತಿಯಿಂದ ಬೆಂಬಲವನ್ನು ಸೂಚಿಸಿದ್ವಿ. ಸೂಚಿಸಿರ್ತಕ್ಕಂತೆ ಈ ದಿನ NDA ಅಥವಾ BJP ಮಿತ್ರ ಪಕ್ಷಗಳು ಎಲ್ಲವೂ ಸೇರಿ ಬಹುಮತವನ್ನು ಪಡೆಯುವ ಮುಖಾಂತರ ಕೇಂದ್ರದಲ್ಲಿ ಸರ್ಕಾರವನ್ನು ಸ್ಥಾಪನೆ ಮಾಡಿದೆ. ನಾವು ಈ ಹಿಂದೆ ತಿಳಿಸಿದ್ದಂತೆ ಸರ್ಕಾರ ಸ್ಥಾಪನೆಯಾದ ನಂತರ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ರಾಜಕೀಯ ಸ್ಥಾನಮಾನಗಳನ್ನ ನೀಡಬೇಕು ಅಂತೇಳಿ ನಾವು ಹಿಂದೆ ಬೇಡಿಕೆಗಳನ್ನ ಕೂಡ ಇಟ್ಟಿದ್ವಿ. ಮತ್ತೆ ನಮ್ಮ ಸಮಾಜ ರಾಜಕೀಯವಾಗಿ ಮತ್ತೆ ಶೈಕ್ಷಣಿಕವಾಗಿ ಮತ್ತೆ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜ ಆಗಿರೋದ್ರಿಂದ ನಮ್ಮ ಸಮಾಜಕ್ಕೆ ಈ ಮೂರು ಕ್ಷೇತ್ರದಲ್ಲಿ ಏಳಿಗೆಯನ್ನ ಅಥವಾ ಸಬಲೀಕರಣವನ್ನ ಮಾಡಲಿಕ್ಕೆ ಸರ್ಕಾರದ ಯೋಜನೆಗಳನ್ನ ತರಬೇಕು ಅಂತೇಳಿ ನಾವು ಈ ಹಿಂದೆ ಮನವಿ ಮಾಡಿದ್ವಿ. ಅದನ್ನ ಈ ದಿನ ಸರ್ಕಾರಕ್ಕೆ ಮತ್ತೆ ನಾವು ಮನವಿಯನ್ನ ಮಾಡೋ ಮುಖಾಂತರ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೇವೆ. ಮತ್ತೆ ಒಂದು ರಾಷ್ಟ್ರೀಯ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡಿಕೊಡ್ಬೇಕು ಅಂತೇಳಿ ನಾವು ಮೋದಿಜಿಯವರ ಕೇಂದ್ರ ಸರ್ಕಾರಕ್ಕೆ ಈ ದಿನ ಮನವಿಯನ್ನ ಪತ್ರಿಕಾಗೋಷ್ಠಿ ಮುಖಾಂತರ ಮಾಡ್ತಾ ಇದ್ದೇವೆ.
ಮತ್ತೆ ಈ ಸರ್ಕಾರಕ್ಕೆ ಮನವಿ ಮಾಡ್ಕೊತ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್. ಕೇಂದ್ರ ಸರ್ಕಾರದಲ್ಲಿ ನಮ್ಮ ಮನವಿನ ಪುರಸ್ಕರಿಸಿ ನಾವ್ ಹೇಳಿದ್ರು ಸಹ ಸರ್ ನಂಜುಂಡಿಯವರು 20 ವರ್ಷಗಳ ಅವರು ಸೇವೆ ಮಾಡಿದ್ದಾರೆ.
ಜನರು ಕೊಟ್ಟಿದ್ದಾರೆ, ಅದಕ್ಕೆ ಅಭಿನಂದನೆ ಸೂಚಿಸ್ತಾ ವಿಶ್ವಕರ್ಮರು ಅಂತ. ಸೊ ನಮ್ಮ ಒಂದು ಸಂಘಟನೆ ತುಂಬಾ ಬಲಗೊಳ್ಬೇಕಾಗಿದೆ. ತುಂಬಾ ವಿಚಾರಗಳು, ತುಂಬಾ ಸೌಲಭ್ಯಗಳು, ತುಂಬಾ ಒಂದು ಕೆಲಸವನ್ನ ಬಲಗೊಳಿಸೋದಿದೆ ನಮ್ಮ ಒಂದು ಜನಾಂಗದ ಮೂಲಕ. ಏನ್ ಹೇಳ್ತೀರಾ, ಡಿಸ್ಅಡ್ವಾಂಟೇಜ್ ಇದೆ. ಶೈಕ್ಷಣಿಕವಾಗಿ ಇನ್ನೂ ಸಬಲೀಕರಣ ಆಗ್ಬೇಕು ನಮ್ಮ ಜನಾಂಗಕ್ಕೆ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಇನ್ನೂ ಕೂಡ ಶಿಕ್ಷಣ ಅನ್ನುವಂಥದ್ದು ಬರೀ ಒಂದು 5% ಅಷ್ಟೇ ನಮ್ಮಲ್ಲಿ ಜನರಿಗೆ ತಲುಪಿರುವಂಥದ್ದು.
ರಾಜ್ಯ ಸರ್ಕಾರದಿಂದ ಏನಾಗಬೇಕು ಅಂತ ಕೇಳಿದ್ರೆ ತುಂಬಾ ಸಂತೋಷದ ವಿಚಾರ ಅದು. ಹೆಣ್ಣು ಮಕ್ಕಳಿಗೆ ವಿಶೇಷವಾದಂತಹ ಒಂದು ಸಾಲ ಸೌಲಭ್ಯಗಳನ್ನ ಮಹಿಳಾ ಸಂಘಕ್ಕೆ ಕೊಡಬೇಕು ಅಂತ ಹೇಳ್ತೀನಿ ಸರ್. ಹೆಚ್ಚಿನ ಅನುದಾನ ಕೊಟ್ಟಾಗ ಅವರ ಕುಲಕಸುಬಿಗೆ ಬೆಳೆದುಕೊಳ್ಳೋಕೆ ಅನುಕೂಲ, ನಿಜವಾದ ಫಲಾನುಭವಿಗಳು ಸಿಗಲ್ಲ ಅಲ್ಲಿ. ಅದಕ್ಕೆ ಆಯ್ಕೆ ಸಮಿತಿಗೆ ಹೆಚ್ಚಿನ ಪವರ್ ಕೊಡಬೇಕು ಅಂತ ರಾಜ್ಯ ಸರ್ಕಾರದವ್ರಿಗೆ ಮನವಿ ಮಾಡ್ತೀವಿ ಅಷ್ಟೇ. ಅದು ಕೊಟ್ಟಾಗ ಏನಾಗುತ್ತಂದ್ರೆ ಮಹಿಳಾ ಸಂಘದ ಬಡ ಕುಟುಂಬದವ್ರನ್ನ ನಾವು ಗುರುತಿಸಿ ಕೊಡ್ಬೋದು. ಅಭಿವೃದ್ಧಿ ನಿಗಮ ಮಾಡಿದ್ಮೇಲೆ ಹೆಚ್ಚಿನ ರೀತಿಯಲ್ಲಿ ಹೆಣ್ಮಕ್ಳು ಕೊಟ್ಟಾಗ ಅದು ದುಡ್ಡು ಹಣ ಪೋಲಾಗಲ್ಲ, ದುರುಪಯೋಗ ಆಗಲ್ಲ, ಸದುಪಯೋಗ ಆಗುತ್ತೆ. ಕಳಿಸಿ ಸೆಲೆಕ್ಷನ್ ಮಾಡ್ಬೇಕು ನಾವು, ಬಡವ್ರನ್ನ ಸೆಲೆಕ್ಷನ್ ಮಾಡ್ಕೊಡ್ತೀವಿ ನಾವು.
ವಿಶ್ವಕರ್ಮ ಸಮುದಾಯಗಳ ರಾಷ್ಟ್ರೀಯ ಅಭಿವೃದ್ಧಿ ನಿಗಮ ಅಂತೇಳಿ ಸ್ಥಾಪನೆ ಮಾಡ್ಕೊಡಿ ಅಂತೇಳಿ ಈಗ ನಮ್ಮ ಸಮಾಜನ ಬ್ಯಾಕ್ವರ್ಡ್ ಕ್ಲಾಸ್ಗೆ ಹಾಕಿದ್ದಾರೆ. ಆಮೇಲೆ ನಾವು ಅಲ್ಪಸಂಖ್ಯಾತರುಗಳು ಕೂಡ, ನಾವಿರೋದೇ 45 ಲಕ್ಷ ಕರ್ನಾಟಕ.